ಕನ್ನಡದ ಟಾಪ್ ನಾಯಕ ನಟ ಇದೀಗ ನಿಧನರಾಗಿದ್ದಾರೆ ಎಂಬ ಮಾಹಿತಿ ಬರ್ತಿರುವಂಥದ್ದು. ತೀವ್ರವಾದ ಚಿಂತೆಯಿಂದಾಗಿಯೇ ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಬರ್ತಿದೆ. ನಾಯಕ ನಟರಾಗಿ, ಹಿರಿಯ ನಟರಾಗಿ, ಪೋಷಕ ಪಾತ್ರಗಳಲ್ಲಿ ಆಗಿರ್ಬೋದು, ನಟರಾಗಿ ಆಗಿರ್ಬೋದು, ಎಲ್ಲದರಲ್ಲೂ ಕೂಡ ಅಭಿನಯ ಮಾಡ್ತಿದ್ದಂಥ ಸಾಕಷ್ಟು ಸೂಪರ್ ನಾಯಕ ಅಂತಲೇ ಹೇಳ್ಬೋದು. ಇಂಥ ಅದ್ಭುತವಾದಂಥ ನಾಯಕ ನಟ ಇದೀಗ ವಿಧಿವಶರಾಗಿರೋದು. ಹಾಗಾದ್ರೆ ಯಾರಂತ ನೋಡ್ತಾ ಬಂದರೆ ಯಶವಂತ್ ಸರ್ದೇಶ್ ಪಾಂಡೆ ಅವರು. ಯಶವಂತ್ ಸರ್ದೇಶ್ ಪಾಂಡೆ ಅವರು ಇದೀಗ ನಿಧನರಾಗಿರುವಂಥ ಅತಿ ದೊಡ್ಡ ಕಲಾವಿದ ಅಂತಲೂ ಕೂಡ ಹೇಳ್ಬೋದು. ಹೌದು, ಇಂಥ ಕಲಾವಿದ ಇದೀಗ ಕೊನೆ ಸೆಳೆದಿರೋದು ನಿಜಕ್ಕೂ ಕೂಡ ಒಂದು ರೀತಿ ಆಘಾತಕಾರಿಯಾದ ಸುದ್ದಿ ಅಂತಲೂ ಕೂಡ ಹೇಳಲಾಗ್ತದೆ. ಇಂಥ ನಟ ಇದೀಗ ಈಗ ಆಗಿರುವಂಥದ್ದು. ಮತ್ತು ಅವರು ಇತ್ತೀಚೆಗೆ 6 ಕೋಟಿ ಹಣವನ್ನು ಕೂಡ ಹೂಡಿಕೆ ಮಾಡಿದರು. ಇದರಿಂದನೇ ಕೂಡ ತುಂಬಾ ನೊಂದು ಹೋಗಿದ್ದರು ಒಂದು ಸಿನಿಮಾದಲ್ಲಿ. ಆ ಸಿನಿಮಾ ಸೆಟ್ಟು ಕೂಡ, ಸಿನಿಮಾ ರಿಲೀಸ್ ಕೂಡ ಆಗ್ತಿರ್ಲಿಲ್ಲ. ಎಡಿಟಿಂಗ್ ಆ ಟೈಮಲ್ಲಿ ನಿಂತೋಗ್ಬಿಟ್ಟಿತ್ತು ಸಾಕಷ್ಟು ಕಾರಣಗಳಿಂದಾಗಿ. ಇದಕ್ಕೆ ಹಣ ಹೂಡಿಕೆ ಮಾಡಿ ಸಾಕಷ್ಟು ಅವರು ನೊಂದೋಗಿದ್ರು ಅಂತ ಹೇಳಲಾಗುತ್ತೆ. ಈ ಎಲ್ಲ ಕಾರಣಗಳಿಂದಾಗಿಯೇ ತುಂಬಾ ನೊಂದೋದಂಥ ಯಶವಂತ್ ಸರ್ದೇಶ್ ಪಾಂಡೆ ಅವರು ಇದೀಗ ವಿಧಿವಶರಾಗಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಾ ಇದೆ. ಹೀಗಾಗಿ ಸರ್ದೇಶ್ ಪಾಂಡೆ ಅವರು ಈಗ ಕೊನೆ ಸೆಳೆದಿರುವಂಥದ್ದು. ಏನೇ ಇರಲಿ, ಇವರ ಆತ್ಮಕ್ಕೆ ಶಾಂತಿ ಸಿಗಲಿ. ನೀವು ಕೂಡ ಈ ನಟನ ನೆನಪಿದ್ರೆ ಖಂಡಿತ ವಿಡಿಯೋ ಲೈಕ್ ಮಾಡಿ, ಕಮೆಂಟ್. ಓಂ ಶಾಂತಿ.